ನಿನ್ನೆ ಒಂದು ವಿಡಿಯೋ ಮಾಡಿದೆ. ನೀವು ವಿಚಾರ ಯಾವುದೇ ಇರಲಿ ಪರವಾಗಿಲ್ಲ, ಆದರೆ ಧರ್ಮಸ್ಥಳದ ಬಗ್ಗೆ ಮಾತಾಡಬೇಕಾದ್ರೆ ಹುಷಾರು, ಧರ್ಮಸ್ಥಳದ ಮಂಜುನಾಥೇಶ್ವರನ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರಿಕೆ ಅನ್ನೋ ಥರ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಎಲ್ಲೆಲ್ಲೋ ಬೆಂಕಿ ಬಿದ್ದುಬಿಟ್ಟಿದೆ. ಅಂದರೆ ನಾನು ಹೇಳ್ತಾ ಇರೋದು ಎಷ್ಟು ಜನ ಮಬ್ಬಾಗ್ಬಿಟ್ಟವ್ರೆ ಅಂತಂದ್ರೆ,
ಏನ್ ಗಂಡ್ಸು ಅಂತ ಹೆತ್ತು ನಿಮ್ಮವ್ವ ಮರ್ಕಾಕ್ಬಿಟ್ಲು ಆವ್ಯಾಗ ನನ್.
ನಿನ್ನೆ ನಾನು ಮೊದಲು ಹೇಳಿರೋದು ಏನು ನೋಡಿ ಫಸ್ಟ್. ಅವ್ರ ಕಡೆಯಿಂದ ತಪ್ಪಾಗಿದೆಯಾ, ಒದ್ದು ಒಳಗಾಕಿ ಜೈಲ್ಗೆ ಹಾಕ್ಸಿ ಪರವಾಗಿಲ್ಲ, ಓಕೆ. ನಾನು ಯಾವನ್ ತಪ್ಪು ಮಾಡಿದಾನೋ ಅವ್ನು ಎತ್ ನೇಣಿಗಾಕಿ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಇನ್ನು ವಿಷಯ ಐತೆ ಬರ್ಕೊಳ್ಳೋಣ.
ಆ ವರ್ಡಿಕ್ಟ್ನ ಫೈನಲ್ ರಿಪೋರ್ಟ್ನ ಓದಿದ್ದೀರಾ? ಇಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಲ್ಲ, ಅಮ್ಮ, ಅಕ್ಕ, ಬೋಮಗ, ಸೂಮಗ, ಆ ಮಗ, ಈ ಮಗ, ನೀವು ಸಾವಿರ ಅಲ್ಲ ಲಕ್ಷ ಕಮೆಂಟ್ ಹಾಕಿ, will keep doing this.
ಭ್ರಮೆ.
ಅವನು ಯಾರೋ ಮೆಸೇಜ್ ಹಾಕಿದ್ದ, ಎದುರುಗಡೆ ಸಿಗು ನರ ಕಟ್ ಮಾಡ್ಬಿಡ್ತೀನಿ ಅಂತ.
Emotional damage.
ಅಪ್ಪ ಗಂಡೆ ಕೇಳಿಸ್ಕೊ, ನರ ನಿನಗೂ ಇದೆ ಅಲ್ವಾ, ನನಗೆ ಮಾತ್ರ ಅಲ್ಲ. ಅಂತ ಚಟ ಇದ್ರೆ ಕಟಿಂಗ್ ಪ್ಲೇಯರು ಕತ್ರಿನೋ ತಗೊಂಡು ಮನೇಲಿ ಕೂತ್ಕೊಂಡು ಹುಡುಕಿ ಮಾಡ್ಕೊ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕಟ್ಟು. ಇಂಥ ಶೋಕಿಗಳು, ಇಂಥ ನೆಗೆಟಿವ್ ಕಮೆಂಟ್ಸು, ಇಂಥ ಹೇಟ್ರೆಡ್ನೆಸ್ಸು. ನಾನು ಹೇಳೋದು, ಒಂದು ಹೆಣ್ಣಿಗೆ ನ್ಯಾಯ ಸಿಗುವುದು ಬೇಡನೋ ನಿಮ್ಮ ಅಮ್ಮನ ಮಗನೇ, ಥು, ನಿನ್ ಯೋಗ್ಯತೆಗೆ ಬೆಂಕಿ ಬಿತ್ತು. ಹೆಣ್ಣಿಗೆ ನ್ಯಾಯ ಕೊಡ್ಸಕ್ಕೆ ಇನ್ನೊಂದು ಹೆಣ್ಣಿಗೆ ಬಯೋ ನೀನ್ ಯಾವ ಗಂಡ್ಸಲೇ ಗಂಡಸೆ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.